ಅಣ್ಣಿ, ನಾನು ಹೇಳ ಮಾತು ಕೇಳ್ದ ನೋಡು. ಬ್ಯಾಡ ಕಣೆ ಬ್ಯಾಡ, ಈ ಊರಿಗೆ ಬರ್ಬೇಡ ಅಂತ ಹೇಳ್ದೆ. ಈಗ ನೋಡು ದೆವ್ವದ ಕೈ ಸಿಗಾಕೊಂಡು ಅನುಭವಿಸು. ಹಾ ಅತ್ತೆ ಅತ್ತೆ, ಯಾಕೆ ಒಬ್ರೇ ನಗ್ತಾ ಇದ್ರೆ? ಏನಾಯ್ತು? ಏನು ಇಲ್ಲ ಕಣೆ, ನಿನ್ನೆ ರಾತ್ರಿ ಆ ಸಣ್ಣಿಗೆ ಸಣ್ಣಿ ಮಂತಕ್ಕೆ ದೆವ್ವ ಬಂದಿತ್ತಂತೆ. ಅಯ್ಯಯ್ಯೋ, ಅವಳು ಊರ್ ಬಿಟ್ಟು ಹೋಗ್ತೀನಿ ಅಂತ ಎದ್ರಿಕೊಂಡು ನೋಡಿ ಎದ್ರಿಕೊಂಡು ಹೆಂಗ ಆಡಾಳು ಅಂದ್ರೆ ಗುಂಡಜ್ಜಿ ಮಂತಕ್ ಬಂದು ಎದ್ದಾಗ ಹೋದಾಗ ಅಯ್ಯೋ ಪಾಪ. ಅಲ್ಲ, ಆ ದೆವ್ವ ಬಂದು ಪಾಪ ಎದ್ರಿಸೈತೆ, ಅದಕ್ಕೆ ಊರ್ ಬಿಟ್ಟು ಹೋಗ್ತೀನಿ ಅಂದ್ರೆ ಈ ಗುಂಡಜ್ಜಿ ಹೋಗ್ಬೇಡ ನಾನ್ ಇರ್ತೀನಿ ಹಂಗೆ ಹಿಂಗೆ ಅಂತಾನೆ ಹೇಳ್ತೈತಲ್ಲೇ ಗಂಗಿ. ಹಾ ಅಲ್ಲ, ಗುಂಡಜ್ಜಿ ಯೋಸ್ತಿನ ಹೋಗಿ ಅವ್ರ ಮಂತಕ್ ಹೋಗಿ ಮನಿಕೆ ಮಕ್ಕಾಗುತ್ತೆ ಹೇಳಿ ಯೋಸ್ತಿನ ಅಂತಾನ. ಏನೋ ಒಂದು ಇವತ್ತು ಹೋಗ್ಬೋದು, ನಾಳೆಗೆ ಹೋಗ್ಬೋದು, ದಿನ ಹೋಗಕ್ಕಾಗುತ್ತೆ ಅವಳ ಮಂತಕ್ಕೆ? ಆ ಹೌದಾ, ಅವಕ್ಕಯ್ಯ ಮಂತಕ್ ದೆವ್ವ ಬಂದಿತ್ತಂತ? ನಿಜವಾಗ್ಲೂ ದೆವ್ವ ನೋಡ್ತಂತ ಅವಕ್ಕಯ್ಯ? ಅಯ್ಯಯ್ಯಪ್ಪ, ಈ ಊರಾಗ ಎಂದು ದೆವ್ವ ಗಿವ್ವ ಅಂತ ನಾನು ಕೇಳಿರ್ಲಿಲ್ಲವಲ್ಲತ್ತೆ. ನೀವೆಂದನ ನೋಡಿದ್ರಾ ಯಾರ ಮಂತಕನ ಬಂದು ದೆವ್ವ ಎದುರಿಸಿರೋದ್ನ? ಅಯ್ಯ, ಇಷ್ಟು ಇಷ್ಟು ವರ್ಷ ಬಂದಿಲ್ಲ ಅಂದ್ರೆ ಇವಾಗ ಬರಬಾರ್ದು ಅಂತ ಏನಾದ್ರು ಕಾನೂನು ಐತೇನೆ ಗಂಗಿ? ಹಾ, ಆ ಮನೆಯಾಗೆ ಅದ್ಯಾರು ಸತ್ತಿದ್ರು ಏನ್ ಕತ್ತಿಯ? ಹಾ, ಏನೋ ನನ್ ಕಾಸಿನ ಸರ ಕೊಡು, ನನ್ ಕಾಸಿನ ಸರ ಕೊಡು ಅಂತೇಳಿ ಕೇಳ್ತಿತ್ತಂತೆ, ಕದ್ಕೊಂಡ್ ಬಂದಿದ್ಯಾ ಅಂತಾನ. ಹಾ, ಇವಳು ಅದ್ ಯಾವ ಕಾಸಿನ ಸರ ಕದ್ದೇಳೋ ಏನ್ ಕತ್ತಿಯ ಯಾರಿಗ್ ಗೊತ್ತು? ಹಾ, ಅದಕ್ಕೆ ಊರ್ ಬಿಟ್ಟು ಹೋಗ್ತೀನಿ ಅಂದ್ರೆ ಈ ಗುಂಡಜ್ಜಿ ಬೇಡ ಅಂತೈತಿ. ಹಾ ಅಲ್ಲ, ಅದೇನೋ ಸರಿನೇ, ಆದ್ರೆ ನಾನ್ ಎಂದೂನು ನೋಡಿಲ್ಲಮ್ಮ ದೆವ್ವ ಗಿವ್ವ ನಿಜವಾಗ್ಲೂ ಬರುತ್ತೆ ಅಂತಾನ. ಎಲ್ಲ ಒಬ್ಬೊಬ್ರು ಭ್ರಮೆ ಕಲ್ಪನೆ ಅದು ಇದು ಅಂತ ಹೇಳ್ತಾರಲ್ಲತ್ತೆ, ನಿಜವಾಗ್ಲೂ ದೆವ್ವ ಇದಾವ? ಹ್ಞೂ ಕಣಿ, ಇದಾವೆ. ಅಯ್ಯೋ ರಾಮ, ನಿನಗೆ ಗೊತ್ತಿಲ್ಲ ಇನ್ನನ. ನಮ್ಮೂರಾಗುನು ನಾನ್ ಸಣ್ಣ ಹುಡುಗಿ ಇದ್ದಾಗ ನಮ್ಮ ಅಜ್ಜಿ ಕಣ್ಣಿಗೂ ಒಂದ್ಸಲ ದೆವ್ವ ಕಂಡಿತ್ತಂತೆ. ಹ್ಮ್, ನಮ್ಮ ಅಜ್ಜಿನೂ ಒಂದ್ ವಾರ ಜ್ವರ ಬಿಟ್ಟಿರ್ಲಿಲ್ಲ, ಹಂಗ್ ಜ್ವರ ಬಂದಿದ್ವು ದೆವ್ವ ನೋಡಿ. ಗುಂಡಜ್ಜಿ, ಏನ್ ಗುಂಡಜ್ಜಿ ಇಟ್ಟತ್ನಾಗ ಎಲ್ಲಿ ಹೋಗ್ತೀಯಾ? ಏ ಅದೇ ಕಣಿ, ಆ ಸಣ್ಣಿ ಎದ್ರಿಕೆಂಡವಳೆ ದೆವ್ವ ಅಂತಾನ. ನೆನ್ನೆಯಿಂದನ ಎದ್ದಾಗಿಂದನ ನಮ್ಮಂತಾಗೆ ಇದ್ಲು, ನಾನು ಹೋಗಲ್ಲ ಮಂತಕ್ಕೆ ಅಂತಾನ. ಈಗ ಹೋಗಿ ಹೋಗ ಅಡಿಗೆ ಮಾಡ್ಕೊಂಡು ಉಣ್ಣು, ನಾನು ಬತ್ತೀನಿ ಮನಿಕೆ ಮಕ್ಕೆ ಅಂತ ಹೇಳ್ದೆ. ಸರಿ ಅಂತಾನ ಹೋಗಿ ಅವಳು ಅದಕ್ಕೆ ಅವ್ರ ಮಂತಕ್ಕೆ ಹೋಗ್ತಾ ಇದೀನಮ್ಮ ಮನಿಕೆ ಮಕ್ಕೆ ಅಂತಾನ. ನನ್ನ ಮಗುನ್ ಬಾ ಅಂತಂದೆ. ಏ ಅದಕ್ಕೆ ಅವನು ಬತ್ತೀನಿ ನೀನು ಹೋಗಮ್ಮ ಹಂಗೆ, ನಾನು ಅತ್ಲಾಗ ಹೋಗಿ ಬರ್ತೀನಿ ಅಂತ ಹೋದ. ನಾನು ಹಂಗೆ ಸಣ್ಣ ಜೊತೆಗಿರಾನ ಅಂತ ಹೋಗ್ತಾ ಇದ್ದೀನಿ. ನೀವು ಉಂಡ್ರೇನೆ ಸಾಕಮ್ಮ ಅಲೇನೆ? ಅಯ್ಯೋ ಗುಂಡಜ್ಜಿ, ನಿಜವಾಗ್ಲೂ ದೆವ್ವನೇ ಅವಳು ನೋಡಿರೋದು. ನಿನ್ಗೆ ಯಾಕೆ ಈ ಅನುಮಾನ? ದೆವ್ವ ನೋಡಾಳೆ ಪಾಪ ಎದ್ರಿಕೊಂಡಾಳೆ. ನೀವ್ ಹೋಗಿ ಆಮೇಲೆ ನೀವ್ ಓಟಿ ಎದ್ರಿಕೊಂಡು ನಿಮ್ಗೆ ಜ್ವರಗಿರ ಬಂದವು ನಿನ್ಗೂ ನಿನ್ ಮಗುಗೂ. ಸುಮ್ನ ಮನೆಗೆ ಹೋಗ್ರಿ. ಹಾ, ನೀವ್ ಯಾಕೆ ಅವಳ ಇದಕ್ಕೆ ಹೋಗ್ತೀರಾ? ಅವಳು ಅದೇನು ಯಾರ್ದು ಏನ್ ಸರಾಗಿರ ಕದ್ದೇವಳೋ ಏನ್ ಕತ್ತಿಯೋ ಏನೋ ನೋಡೋಣ. ಅದಲ್ಲಿ ಇವತ್ತೂನು ಏನಾನ ಬರುತ್ತೇನೋ ಆ ದೆವ್ವ ಅಂತಾನ. ನನ್ ಮಗನು ಬತ್ತಾನೆ, ಒಬ್ರು ಗಂಡಸ್ರಿದ್ರೆ ಧೈರ್ಯ ಇರುತ್ತೆ. ನೋಡೋಣ ಇವತ್ತ ಬರ್ಲಿ ಆ ದೆವ್ವ ಅದಲ್ಲಿ. ಇದೇನಿದು, ಈ ಗುಂಡಜ್ಜಿ ದೆವ್ವ ಬರ್ಲಿ ನೋಡೋಣ ಅಂತ ಹೋಗ್ತೈತಿ, ಈ ಅಜ್ಜಿಗೇನ್ ಭಯನೇ ಇಲ್ವಾ? ಹೋಗ್ಲಿ ಹೋಗ್ಲಿ ಸುಮ್ನಿರು. ಹಾ, ಎದ್ರಿಕೊಂಡು ಓಡ್ ಬರ್ಬೇಕು ಅಷ್ಟೇ ಈ ಅಜ್ಜಿ. ಹೆಂಗಾದ್ರೂ ಮಕ್ಕೆಂಬ್ಲೋಳು ಬಾ, ನಾವ್ ಹೋಗ್ ಮನಿಕೆ ಮನ್ ಬಾರತೆ. ನೀನ್ ಮನಿಕೆ ಹೋಗು, ನಾನ್ ಬರ್ತೀನಿ ಆಮೇಲೆ.
ಯಾಕೆ ಸಣ್ಣ ಈಟತ್ನಾಗ ಹೊರಗೆ ನಿಂತಿದೀಯಾ? ಅಲ್ಲ, ನಿಮ್ಮ ಅಂತಕ್ಕೇನೋ ದೆವ್ವ ಬಂದಿತ್ತಂತೆ ನಿನ್ನೆ ರಾತ್ರಿ, ನಿಜವೇ? ಹ್ಞೂ ಕಣೆ ಲಸ್ಮಕ್ಕ, ಅಯ್ಯೋ ನನಗಂತೂ ಜೀವನೇ ಬಾಯಿಗೆ ಬಂದಂಗಾಗಿತ್ತು. ಹಂಗೂನು ನಾನು ಮನೆ ಖಾಲಿ ಮಾಡ್ಕೊಂಡು ಹೋಗ್ತೀನಿ ಅಂದೆ. ಅದು ಯಾವ ದೆವ್ವ ಬಂದೈತೆ ನಾವು ನೋಡ್ತೀವಿ ಇರು, ನನ್ನ ಮಗನು ಕರ್ಕೊಂಬತ್ತೀನಿ ಇವತ್ತು ನಿಮ್ಮ ಮನೆಗೆ, ಮನೆ ಕೆಮ್ತೀವಿ ಅಂತ ಹೇಳ್ತು ಗುಂಡಜ್ಜಿ. ಅದಕ್ಕೆ ನೋಡೋಣ ಅದಲ್ಲಿ ಇವತ್ತು ಬರುತ್ತೆ ಅನ್ನೋ ದೆವ್ವ ಅಂತನ ಸುಮ್ಮನಾಗಿದ್ದೀನಿ. ಹ್ಞೂ ಯಪ್ಪ, ನನಗಂತೂ ಏನು ಮಾಡಬೇಕು ಅಂತಾನೆ ಗೊತ್ತಾಗ್ಲಿಲ್ಲ ಕಣೆ ಲಸ್ಮಕ್ಕ. ಅಮ್ಮ ಹೌದಾ, ನನಗಂತೂ ನಂಬಕ್ಕಾಗ್ತಿಲ್ಲಮ್ಮ. ಆ ದೆವ್ವ ಬಂದು ನಿಮ್ಮಂತಕ್ಕೆ ನಿನ್ನೆ ಎದುರಿಸ್ಬೇಕು ಅಂತಂದ್ರೆ, ಹಾ ಇಷ್ಟಕ್ಕೂ ನೀನು ಯಾರನ್ನೂ ಸಾಯಿಸೂ ಇಲ್ಲ, ಯಾರ್ದು ಸರನೂ ಕದ್ದಿಲ್ಲ. ಹಾ ಹಂಗಿದ್ಮೇಲೆ ಯಾಕೆ ದೆವ್ವ ಬಂದು ನನ್ ಸರ ಕೊಡು ಅಂತ ಕೇಳ್ತೈತಿ? ಹಾ ಹೇಳು. ನನಗೇನೋ ಇದು ಯಾರೋ ಬೇಕು ಬೇಕು ಅಂತ ಎದುರಿಸ್ತಾ ಇದಾರೇನೋ ಅಂತ ಅನ್ನಿಸ್ತೈತಿ. ಹಾ ನೀನು ಒಂಟಿ ಹೆಣ್ಣಲ್ವಾ, ಎದ್ರಿಕೆಂತೀಯ, ಎದ್ರಿಕೊಂಡು ಇಲ್ಲಿಂದ ಹೊರಟೋಗ್ತೀಯಾ ಅಂತ ಯಾರಾನ ಎದುರಿಸ್ತಿರ್ಬೋದು ಅನ್ಸುತ್ತಮ್ಮ. ಆಗ ಗುಂಡಜ್ಜಿ ನೀನು ಬಂದೆ ಅಲ್ಲ ಕಣ್ ಗುಂಡಜ್ಜಿ, ನಿಜವಾಗ್ಲೂ ಈ ಊರಾಗ ಎಂದನ ದೆವ್ವ ಗಿವ್ವ ಎಂಬುದೆಲ್ಲ ಬಂದಿತ್ತೆ ಮುಂಚೆ? ಇಲ್ಲ ಕಣೆ ಲಸ್ಮಕ್ಕ, ಅಂತ ದೆವ್ವ ಗಿವ್ವ ಅಂತ ನಾ ಯಾರು ಹೇಳಿದ್ ನೋಡಿರ್ಲಿಲ್ಲಮ್ಮ. ಈ ಸಣ್ಣಿಗೆ ಯಾಕಿಂತ ಅನುಭವ ಆತೋ ಏನೋ ಗೊತ್ತಿಲ್ಲಮ್ಮ. ಇವಳೇನು ಅಥವಾ ಎದ್ರಿಕೊಂಡು ದೆವ್ವ ಗಿವ್ವ ಅಂದ್ಕೊಂಡ್ಲ, ಯಾತನ ಬಿಳೆ ಬಟ್ಟೆ ಏನಾನ ಗಾಳಿಗೆ ಪಾಳಿಗೆ ಹಾರ್ ಬಂದಿದ್ ನೋಡಿ. ಹಾ ಅಯ್ಯೋ ಇಲ್ಲ ಕಣ್ಗುಂಡಜ್ಜಿ, ನಿಜವಾಗ್ಲೂ ದೆವ್ವನೇ. ಅಯ್ಯೋ ಕೈ ಹಿಂಗ್ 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 ಆಡಿಸ್ತಿತ್ತು, ಮಾತಾಡ್ತು ಅಂತ ಹೇಳ್ತಾ ಇಲ್ವಾ? ಕಾಸಿನ ಸರ ಕೊಡು ನಾನು ಕದ್ಕೊಂಡ್ ಬಂದಿದ್ಯಾ ಅಂತ ಹೇಳ್ದು ಅಂತಾನ. ಇನ್ನ ನನ್ ಮೇಲೆ ನಂಬಿಕೆ ಇಲ್ವಾ? ಬಾ ಇವತ್ ಮನಿಕೆ ಬಾ, ಇವತ್ತು ಬಂದ್ರೆ ನಿನಗ್ ಗೊತ್ತಾಗುತ್ತೆ ಆ ದೆವ್ವ ನಿಜವಾಗ್ಲೂ ಐತೆ ಇಲ್ವಾ ಅನ್ನೋದು ನಿನಗೆ ಗೊತ್ತಾಗುತ್ತೆ. ಹೌದೌದು ಲಸ್ಮಕ್ಕ ಗುಂಡಜ್ಜಿ, ಸಣ್ಣಿ ಹೇಳ್ತಾ ಇರೋದು ನಿಜಾನೇ, ನಿಜವಾಗ್ಲೂ ದೆವ್ವ ಐತೆ. ಸಣ್ಣಿ, ಈ ಲಸ್ಮಕ್ಕ ಈ ಗುಂಡಜ್ಜಿ ಮಾತ್ ಕೇಳ್ಕೊಂಡು ನಿನ್ ಜೀವಕ್ಕೆ ಅಪಾಯ ತಂದ್ಕೊಂಬಕ್ ಹೋಗ್ಬೇಡ. ಸುಮ್ನೆ ನೀನು ಮುಂಚೆ ಎಲ್ಲಿದ್ದು ಅಲ್ಲಿಗೆ ಹೋಗ್ಬಿಡು. ಹಾ ಏ ಏನೇ ಸಾಕಮ್ಮ ಹಿಂಗೆ ಹೇಳ್ತಾ ಇದ್ಯಾ? ಹಾ ನೀನೇನಾದ್ರೂ ದೆವ್ವ ನೋಡಿದೀಯಾ? ಹಾ ನನ್ಗ್ಯಾಕೋ ಅನುಮಾನ ಬತ್ತೈತಿ, ಯಾರೋ ಬೇಕು ಬೇಕು ಅಂತ ಎದುರಿಸ್ತಾ ಇದಾರೆ ಅಂತಾನ. ಈ ಸಣ್ಣಿ ಈ ಊರಿಗೆ ಬಂದಾಗ್ಲೇ ನಿನ್ಗೆ ಇಷ್ಟ ಆಗಿರ್ಲಿಲ್ಲ, ನೀನೇನಾದ್ರೂ ಎದುರಿಸ್ತಾ ಇದೆಯೋ ಹೆಂಗೆ? ಅಯ್ಯೋ ರಾಮ, ಅಲ್ಲ ನಾನೇನು ಒಳ್ಳೇದ್ ಮಾಡಕ್ಕೆ ನಾನ್ ನೋಡಿದ್ರೆ ಸಣ್ಣ ಜೀವಕ್ಕೆ ಏನು ಆಗ್ಬಾರ್ದು ಅಂತ ನಾನ್ ಹೇಳಿದ್ರೆ ನೀನ್ ನನ್ನ ಮೇಲೆ ಅನುಮಾನ ಪಡ್ತೀಯಲ್ಲ ಲಸ್ಮಕ್ಕ, ನಾನ್ ಯಾಕೆ ಎದುರ್ಸಕ್ ಬರೋಣ ಬಿಡು, ಇದ್ರು ಇರ್ಲೇಳಿ ಈ ಊರಾಗೇನು. ಅಲ್ಲ ಜೀವಕ್ಕೆ ಏನಾನ ಅಪಾಯ ಆದತ್ತು ಪಾಪ, ಬೇರೆ ಊರಿಂದ ಈ ಊರಿಗೆ ಬಂದು ಜೀವ ಕಳ್ಕೊಂಡ್ರೆ ಯಾಕೆ ನಮ್ಮೂರಿಗೊಂದು ಕೆಟ್ಟ ಹೆಸರು ಅಂತ ಹೇಳ್ದೆ ನಾನು. ಅದಕ್ಕೆ ನೀನು ನನ್ನ ಮೇಲೆ ಅನುಮಾನ ಪಡ್ತೀಯಲ್ಲ. ಅಲ್ಲ ನಾನು ಹೊರಕ್ ಬರಕ್ಕೆ ಎದ್ರಿಕೆಂತೀನಿ ಹನ್ನೆರಡು ಗಂಟೆ ಒಂದ್ ಗಂಟೆ ರಾತ್ರಿ ಹೊತ್ನಾಗ ಅಂತದ್ರಾಗೆ ಇವಳು ಮಾತ ಬಂದು ನಾನು ಯಾಕೆ ಎದುರ್ಸಾನ? ಹಾ ಅಯ್ ನೀನ್ ಒಳ್ಳೆ ಚೆನ್ನಾಗಿ ಕೇಳ್ದಿ, ಏನೋ ಒಳ್ಳೇದ್ ಹೇಳಕ್ ಬಂದ್ರೆ ನನ್ನ ಮೇಲೆ ಬತ್ತೀಯಲ್ಲ. ಹೇಳೆ ಸಣ್ಣಿ, ನಾನೇನಾದ್ರೂ ಬಂದಿದ್ದೇನೆ? ಹಾ ಅಲ್ಲ ನಾನ್ ಬಂದು ಒಬ್ಳೆ ಬಂದು ಇವಳನ್ನ ಹಂಗೆ ಎದುರ್ಸಕ್ಕಾಗುತ್ತೆ? ಆ ನೀನ್ ಒಳ್ಳೆ ಚೆನ್ನಾಗಿ ಕೇಳ್ತೀನಿ, ನಾನು ಯಾಕೆ ಎದುರ್ಸಕ್ ಹೋಗೋಣ? ಏನೋ ಮೊದ್ಲು ಮೊದ್ಲು ಇವಳು ನನಗೂ ತಾತನಿಗೂ ಮದ್ವೆ ಆಗೋ ಅಂತ ವಿಷಯನ ಅವಜ್ಜಿಗೆ ಹೇಳಿ ನನ್ನ ಗಂಡಗೆಲ್ಲ ಹೇಳಿ ಇದು ಮಾಡಿದ್ಲಲ್ಲ, ಅದಕ್ಕೆ ಒಂದ್ ಸ್ವಲ್ಪ ಸಿಟ್ಟಿತ್ತು ಅಷ್ಟೇನಿ. ಅಷ್ಟಕ್ಕೋಸ್ಕರ ನಾನು ಯಾಕೆ ಹಿಂಗೆ ಎದುರ್ಸಕ್ ಹೋಗೋಣ? ಹಾ ಯಾರು ಎದುರ್ಸಲ್ಲ ಏನೂ ಇಲ್ಲ. ಇವತ್ತು ಗೊತ್ತಾಗುತ್ತಲ್ಲ ನಿಮ್ಗೆ ದೆವ್ವ ನಿಜವಾಗ್ಲೂ ಐತೋ ಇಲ್ವೋ ಅಂತಾನ. ಇಲ್ಲೇ ಗುಂಡಜ್ಜಿನೂ ಅವ್ರ ಮಗನು ಮನಿ ಕಂತಾರಂತಲ್ಲ, ನೋಡ್ರಿ ದೆವ್ವ ಬರುತ್ತೋ ಇಲ್ವೋ ಅಂತಾನ ಗೊತ್ತಾಗುತ್ತೆ. ಹಾ ಅದಕ್ಕೆ ತಾನೇ ನಾನಿವತ್ತು ಸಣ್ಣಿರ್ ಮಂತಕ್ ಬಂದಿರೋದು ಮನಿಕೆ ಮಕ್ಕೆ. ಹಾ, ಆ ದೆವ್ವ ನಿಜವಾಗ್ಲೂ ಇದ್ರೆ ಇವತ್ತು ಬರುತ್ತೆ, ಇಲ್ದಿದ್ರೆ ಬರಲ್ಲ. ನೋಡೋಣ ಅದೇಲಿ. ಹಾ, ಯಾರಿಗ್ ಗೊತ್ತು, ಸಣ್ಣ ಒಬ್ಳೆ ಇದ್ದಾಗ ಬರ್ಬೋದು, ಯಾರನ್ನ ಗಂಡಸರಿದ್ದಾಗ ಆ ದೆವ್ವನು ಎದ್ರಕೊಂಡು ಬರ್ದಂಗಿರ್ಬೋದು. ಏನೋ ಬಿಡು, ನನಗೇನಂತೆ, ದಿನ ನೀವು ಬಂದು ಅವಳನ್ನ ಕಾಪಾಡಕ್ಕಾಗುತ್ತಾ ಸಣ್ಣಿನ? ಅದಕ್ಕೆ ಹೇಳ್ದೆ, ಯಾಕೆ ಬೇಕಮ್ಮ ನಿನ್ನ ಹುಷಾರಾಗಿ ನೀನಿರು, ಈ ಊರಿಗೆ ಬಂದು ಯಾಕೆ ಸುಮ್ಮನೆ ನಿನ್ನ ಜೀವಕ್ಕೆ ನೀನು ಅಪಾಯ ತಂದ್ಕಂತೀಯ ಅಂತ ನಾನು ಹೇಳ್ದೆ. ನೀವು ನನ್ನ ಮಾತು ಕೇಳ್ತಿಲ್ಲ, ನನ್ನ ಮೇಲೆ ಅನುಮಾನ ಪಡ್ತೀರಾ. ಹೆಂಗಾದ್ರೂ ಮಾಡ್ಕೇಳ್ರಿ, ನನಗೇನಾಗ್ಬೇಕಾಗಿತ್ತಿ, ಹೋಗ್ತೀನಿ ನಾನು ಮಂತಕ್ಕೆ. ಹಾ, ಅದೇನೋ ಹೇಳ್ತಾರಲ್ಲ, ಒಳ್ಳೇದು ಹೇಳಿರಿ ನಾವೇ ಕೆಟ್ಟರಾಗ್ತೀವಂತಿ. ಹಾ, ಹೆಂಗಾದ್ರೂ ಮಾಡ್ಕೊಂಬ್ಲೇಳು, ನಮ್ಗೇನಂತೆ. ಈ ಗುಂಡ ಜಿಲಸ್ ಮಕ್ಕಳ ಮಾತು ಕೇಳ್ಕೊಂಡು ಅನುಭವಿಸ್ಲಿ ಆ ಸಣ್ಣಿ. ಅಯ್ಯೋ, ಈ ಸಾಕಂಬೇರೆ ಹಿಂಗೆ ಎದುರಿಸೋಗ್ಬಿಟ್ಲು ಲಸ್ಮಕ್ಕ. ನನ್ಗೆ ಯಾಕೋ ಭಯವಾಗ್ತೈತೆ ಕಣೆ. ಇವ್ರೇನೋ ಇವತ್ತು ಬರ್ಬೋದು, ಇವತ್ತು ಇವ್ರು ಬಂದಿರೋದ್ ತಿಳ್ಕೊಂಡು ಆ ದೆವ್ವ ಬರ್ದಂಗಾದ್ರೆ ನಾನು ಒಬ್ಳೆ ಇದ್ದಾಗ ಬಂದ್ರೆ ಏನ್ ಮಾಡೋದು? ಇವತ್ ನೋಡ್ರಿ ಅದಲ್ಲಿ ಬರುತ್ತಾ ಇಲ್ವೋ ಅಂತ ನಂಗೆ ಗೊತ್ತಾಗುತ್ತೆ. ಇನ್ನೊಂದ್ ದಿವಸ ಇನ್ನೇನಾದ್ರೂ ಮಾಡಿ ಆ ದೆವ್ವ ನಿಜ ಇರೋದು ನಿಜವಾಗ್ಲೂ ಐತಾ ಇಲ್ವಾ ಅನ್ನೋದ ಇನ್ನೊಂದ್ ದಿವಸ ಕಂಡಿಡಿಯೋಣ. ಹಾ, ನನ್ಗೆ ಯಾಕೋ ಈ ಸಾಕಮ್ಮನ ಮೇಲೆ ಅನುಮಾನ ಬತ್ತಾಯ್ತಮ್ಮ. ಹಾ, ಏ ಅವಳ ರಾತ್ರಿ ಹೊತ್ನಾಗ ಹೊರಕ್ ಬರಕ್ಕೇನೆ ಎದ್ರಿಕೆಂತಾಳೆ, ಹುಚ್ಚ ಒಯ್ಯಕ್ ಹೋಗಕ್ಕೂನು ಇನ್ನೊಬ್ರನ್ನ ಎದ್ರಿಸ್ಕೊಂಬತ್ತಾಳೆ. ಅಂತದ್ರಾಗೆ ಅವಳು ಬಂದು ಇವಳನ್ನ ಎದ್ರಸಕ್ಕಾಗುತ್ತೇನೆ? ಹಾ, ಸಣ್ಣ ಮೊದ್ಲೇ ಧೈರ್ಯವಂತೆ, ಇಂತಳನ್ನ ಈ ಸಾಕಮ್ಮ ಎದ್ರಸಕ್ಕಾಗುತ್ತಾ? ಎದ್ರ ಪುಕ್ಲಿ ಅವಳು ಮೊದ್ಲೇನಿ. ಹ್ಞೂ ಕಣ್ಗುಂಡಜ್ಜಿ, ನನಗೇನೋ ಅದು ಸಾಕಮ್ಮ ಅಂತ ಅನ್ನಿಸ್ಲಿಲ್ಲ, ನಿಜವಾಗ್ಲೂ ದೆವ್ವನೇ ಅಂತ ಅನ್ನಿಸ್ತಮ್ಮ. ಈ ಲಸ್ಮಕ್ಕ ಬೇರೆ ಹಿಂಗೆ ಹೇಳ್ತಾ ಇದ್ದಾಳೆ, ಹೆಂಗೋ ಇವತ್ತು ಗೊತ್ತಾಗುತ್ತೆ. ಬರ್ರಿ. ಎಲ್ ಗುಂಡಜ್ಜಿ, ನಿನ್ ಮಗ ಬರ್ಲೇ ಇಲ್ಲ, ಇಬ್ರು ಹೆಂಗಸ್ರದೇ ಸರಿಯಾಗಲ್ಲ, ನಮಗೆ ಏನ್ ಮಾಡೋದು ಅಂಬುದು ಗೊತ್ತಾಗಲ್ಲ.
ಅಮ್ಮ ಅಮ್ಮ
ಬಂದೇನಿಲ್ಲ ಪಾಪ, ಬಾ. ಇವತ್ತೊಂದಿಟ್ಟು ಎಚ್ಚರವಾಗಿರು, ಅನಿಕೆ ಬೇಡ ಹಂಗ. ಏನೋ ದೆವ್ವ ನೋಡಿಳಂತೆ ಸಣ್ಣಿ ನಿನ್ನೆ ರಾತ್ರಿನ, ಅದಕ್ಕೆ ಇವತ್ತು ನಾನು ಇಲ್ಲಿ ಕರ್ಕೊಂಬಂದಿದ್ದೀನಿ ನಿನ್ನೂ. ಹಾ, ಇಬ್ರು ಹೆಂಗಸ್ರಾದ್ರೆ ಸರಿಯಾಗಲ್ಲ, ಗಂಡಸ್ರೊಬ್ರು ಇರ್ಲಿ ಅಂತಾನ. ಹಾ, ಹ್ಞೂ ಕಣ್ ಸೋಮಣ್ಣ, ಇವತ್ತು ಇಲ್ಲೇ ಇರು. ಅದ್ಯಾ ದೆವ್ವ ಬಂದು ಎದುರಿಸುತ್ತೋ ಒಂದ್ ಸ್ವಲ್ಪ ಎಚ್ಚರದಿಂದನ ನೋಡ್ಕೊಳ್ರಿ ನೀನು ಗುಂಡಜ್ಜಿನು. ಹಾ, ನನ್ ಮಗ ಇಲ್ದಿದ್ರೆ ನಾನು ಬಂದು ಇಲ್ಲೇ ಮನೆ ಕಂತಿದ್ದೆ. ಹಾ, ಹೋಗ್ತೀನಿ ನಾನು.
ಸರಿ ಆತ್ಕಣ್ ಲಸ್ಮಕ್ಕ, ನಾವೆಲ್ಲ ನೋಡ್ಕಂತೀವಿ, ನೀವು ಹೋಗ್ರಿ. ಎದ್ದಾಗ ಬಂದು ಹೇಳ್ತೀವಿ. ಹಾ, ದೆವ್ವ ಗಿವ್ವ ಐತಾ ಇಲ್ವಾ ಅಂತಾನ. ನಡಿಯಮ್ಮ ಮನಿಕಮ್ಮನ ಹೋಗಿ.
ಸರಿ ಹೋಗಿ ಲಸ್ಮಕ್ಕ, ನಿನ್ ಮಗನ್ ಬೇರೆ ಬಿಟ್ಟು ಬಂದಿದ್ಯೋ ಏನೋ, ಹೋಗಿ ನಿನ್ ಮಂತಕ್ಕೆ ತಿರ್ಗೊಳ್ತಿದ್ದಾನೆ ಆಮೇಲೆ. ನಡಿಯ ಸಣ್ಣಿ ಮನಿಕೆ ಮನ. ಸರಿ ಬಾರ್ ಗುಂಡಜ್ಜಿ. ಅಲ್ಲ, ಈ ಗುಂಡಜ್ಜಿಗೂ ಆ ಗುಂಡಜ್ಜಿ ಮಗುಗೂ ಬುದ್ಧಿನೇ ಇಲ್ವೇನಪ್ಪ. ಇವ್ರ ಮನೆ ಮನಿಕೆ ಮಕ್ಕ ಹೋಗ್ತಾ ಇದಾವಲ್ಲ, ಹೋಗಿ ಹೋಗಿನ. ಹಾ, ಮನಿಕೆಂಡು ಅನುಭವಿಸ್ಲಿ, ನನಗೇನಾಗ್ಬೇಕಾಗೈತಿ. ಹಾ, ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.